ಅಣ್ಣ.
ಇಲ್ಲ, ಅವರಿಗೆ ಊಟ ಕೊಡುವುದು ಬಿಡಿ, ಅವರನ್ನು ಮಾತನಾಡಿಸುವುದಕ್ಕೂ ಸಾಧ್ಯವಿಲ್ಲ.
ಯಾಕೆ?
ಅವರು ಮನುಷ್ಯರಲ್ಲ, ಅವರು ದೊಡ್ಡ ರಾಕ್ಷಸರು.
ಏನಾಣಿ, ಇವಳು ಆಡಿದ ಮಾತನ್ನು ಕೇಳಿದ್ಯಾ? ಇಲ್ಲಿವರೆಗೆ ನಾನೇ ನನ್ನ ಅಣ್ಣನಿಗೆ ರಾಕ್ಷಸ ಅಂತ ಹೇಳಿಲ್ಲ, ಈ ಪಾಪಿ ರಾಕ್ಷಸ ಅಂತ ಹೇಳ್ತಿದ್ದಾಳಲ್ಲ.
ಇಲ್ಲ ಇಲ್ಲ,
ಏ, ಅಣ್ಣನಿಗೆ ಊಟ ಕೊಡ್ಬೇಕು, ಅಣ್ಣನ ಸೇವೆ ಮಾಡತಕ್ಕದ್ದು.
ಮೊನ್ನೆ ಬಂದ ಹಾ ಮಾಡತಕ್ಕದ್ದು.
ಆಗುದಿಲ್ವಾ? ಆಗುದಿಲ್ಲ ಅಂತ ಹೇಳಿದ್ರೆ ಒಂದು ಕ್ಷಣವೂ ಈ ಅರಮನೆಯಲ್ಲಿ ಇರ್ಲಿಕ್ಕಿಲ್ಲ, ಕಳಿಸಿ ಬಿಡ್ತೇನೆ.
ಆಯ್, ನಿಮ್ಮ ಜೀವನ ಪೂರ ಒಬ್ಬೊಬ್ರು ಕಳ್ಸೋದೇ ಆಯ್ತಾ?
ನೀನು ಮಾತಾಡಿದ್ರೆ ನಿನ್ನನ್ನು ಕಳಿಸ್ತೇನೆ.
ಎಂತ ಅವಳನ್ನು ಕಳಿಸಿ ನಿಮ್ ಪೆಟ್ಟಿಗೊಂದು ಗಟ್ಟಿ ಮಾಡು ಅಂತೇಳಿ
ನಮ್ಮ ಜಾಗ ಎಲ್ಲಿರ್ತದೋ ಅಲ್ಲೇ ಇರ್ತದೆ.
ಮುಂದೆ ಇರುದಿಲ್ಲ.
ಅಧಿಕ ಪ್ರಸಂಗ ಮಾತಾಡಿದ್ರೆ ಮೂವರನ್ನು ಸೇರಿ ಕಳಿಸ್ತೇನೆ. ಊಟ ಕೊಡ್ಬೇಕು, ಕೊಟ್ಟು ಬಾ, ಕೊಟ್ಟು ಬಾ.
ಇಲ್ಲ ಇಲ್ಲ ಇಲ್ಲ, ಬೇಡ.
ಏ ನಾಣಿ, ಆದದ್ದೆಲ್ಲ ಆಗಿ ಹೋಯ್ತು,
ಅದೆಲ್ಲ ಆಯ್ತು, ನಮ್ದೊಂದು ಹೋಯ್ತ.
ಏನಾಗುದಿಲ್ಲ, ಒಳಗಡೆ ಬಾ.
ನಾರಾಯಣಯ್ಯ ದಿಡಿಕ್ಕ ದಿಡಿ ದಿಡಿಕ್ಕ
ಇದಕ್ಕೆಲ್ಲ ಈಗ ಬುಡಕ್ಕಾಯ್ತ.
ಎಂತೈತೆ?
ಎಲ್ಲ ಆಯ್ತ ಪಾಪಿ ಮಗನೇ, ಹೇಳ್ತೀನಿ ನಿನಗೆ, ನೀನೇ ಮಾಡ್ಸಿದ್ದೀಯಲ್ಲ,
ಹೌದಾ? ಇದೊಂದು ತಕೋಬೋದಾ?
ಅದು ಸುದ್ದಿ ಹೇಳ್ಬೇಡ.
ತಗೋಬೋದಾ? ಬೇಕಂತ ಅಡುಗೆ ಮನೆ.
ಬೇಡ, ನನ್ನ ಬೊಜ್ಜ ಆಯ್ತು ಬಾ.
ಹಾ ಹಾ, ಆದದ್ದು ಒಳ್ಳೇದೇ ಆಯ್ತು ಬನ್ನಿ. ಅಷ್ಟ ಆಗುವುದೇ, ಅಲ್ಲಿ ಪೆಟ್ಟು ಬಿದ್ದ ಮೇಲೆ ಅಷ್ಟ ಆಗುವುದೇ.
ಚಂದ್ರ ಮದನ ಚಂದ್ರ, ಬದಲಾದ ಮದನ ಚಂದ್ರ ಎನ್ನುವ ಹಾಗೆ ಎಲ್ಲವರು ಭಾವಿಸಿಕೊಂಡ್ರೆ ನಾನು ಬದಲಾಗಿದ್ದೇನ? ಇಲ್ಲವೇ ಇಲ್ಲ. ಕಾಲ ಬದಲಾದಾಗೆ ನಾವು ಬದಲಾಗಬೇಕು. ಸರಪಂಚನ ಮಗಳು ವಂದನಳಿಗೆ ನಾಟ್ಯ ಅಭ್ಯಾಸ ಮಾಡಿಸುತ್ತೇನೆ ಎನ್ನುವ ಹಾಗೆ ಹೇಳಿದ್ದೇನೆ. ನಾಟ್ಯ ಅಭ್ಯಾಸ ಮಾಡಿಸಲಿಕ್ಕೆ ನನಗೆ ಸರಿ ನಾಟ್ಯ ಬರುವುದಿಲ್ಲ. ಆದರೂ ಆಮಿಷ ಒಡ್ಡಿದ್ಯಾಕೆ?
ಯಾಕೆ?
ಅವಳ ತಂದೆಯಲ್ಲಿ ಹೇರಳವಾದ ಸಂಪತ್ತಿದೆ. ಆ ಸಂಪತ್ತನ್ನ ದೋಚುವ ಕಾರಣದಿಂದಾಗಿ ಈ ರೀತಿ ಹೇಳಿದ್ದೇನೆ. ಇಷ್ಟೊತ್ತಿಗೆ ಅವಳು ಬರಬೇಕಾಗಿತ್ತಲ್ಲ, ನೋಡುವ.
ಏನ ಮದನ ಚಂದ್ರ ಇದು?
ಏನ್ ಹೇಳು?
ಎಷ್ಟು ದಿವಸಗಳಾಯ್ತು ಅರಮನೆಯಲ್ಲಿ ನಡೆಯುವಂತ ನಾಟ್ಯ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಕೊಡ್ತೇನೆ ಅಂತ ಹೇಳಿದವಳು ಹೇಳಿದವ ಹಣವೂ ತಂದು ಕೊಟ್ಟೆ, ಎಂತದ್ದು ಇಲ್ಲ.
ಆ ಹ್ಮ್ ಆ ಆ ಹ್ಮ್ ಹಾ ಹ್ಮ್ ಯಾವುದು ಅದಂತ ಹೇಳಿದ್ರೆ ಹೂ.
ಏನು ಇದು? ಆ ಅದೇನಾಯ್ತು? ಕೈಯಲ್ಲಿ ಇರ್ತಿತ್ತಲ್ಲ. ಹಾ.
ಏನು ಈಗ ನಿನಗೆ ಪರಿಮಳ ಬೇಕಲ್ವಾ?
ಹ್ಮ್
ಹಾ, ಅದಿಲ್ಲಿ ಬೇಡ ಸ್ವಾಮಿ, ಆಕ್ರಾಣಿಸಬೇಕು ನೋಡು.
ಹ್ಮ್ ಎಂತ ಎಂತ ಇದ್ದ ನೋಡಿ ತರ್ಲಿಕ್ಕೆ ಆಗುದಿಲ್ವಾ?
ತೆಗಿಯೇ ಮುಳ್ಳು ಮುಳ್ಳು ಮುಳ್ಳನ್ನು ತೆಗೆದ ತೆಗಿ ಅಂತ ಹೇಳಿದೆ, ತೆಗಿಲೇ ಇಲ್ಲ ಅವ ಮುಳ್ಳು.
ನೋಡಿ ತರ್ಲಿಕ್ಕೆ ಆಗುದಿಲ್ವಾ? ಅದು ಬೇಡ ನಿನಗೆ, ಸರಿಯಾಗುದಿಲ್ಲ.
ಹಾ, ಈಗ
ಈಗ ಪ್ರಥಮ ಸ್ಥಾನ ನಮಗೆ ಕೊಡ್ತೀರಿ ಅಂತ ಹೇಳಿದ್ದೀರ, ಹಣವನ್ನು ತಂದು ತಂದು ಕೊಟ್ಟಲ್ಲ, ಏನು?
ನಾಟ್ಯ ಕಲಿಬೇಕಲ್ವ, ಪ್ರಥಮ ಬರ್ಬೇಕು ನೀನು ಅಷ್ಟೇ ಅಲ್ವಾ?
ಹೌದು.
ಈಗ ನಾಟ್ಯ ಕಲಿಬೇಕು ಅಂತಾದ್ರೆ ಹಲವು ವಿಧಾನ ಉಂಟು.
ಹಾ,
ನಿನಗೆ ಯಾವುದಾದಿತ್ತು ಅಂತ ನೀನೇ ತೀರ್ಮಾನಿಸಿಕೊ.
ನೀನ್ ಹೇಳು.
ನಾಗವಲ್ಲಿ ನಾಟ್ಯಾದೀತ, ಮೇಘರಂಜಿನಿ, ಶಂಕರಿ ಶಿವಶಂಕರಿ, ಈಶ್ವರಿ ಪರಮೇಶ್ವರಿ,
ಹಾ, ಬೇಡಪ್ಪ, ಅದಾಗಿ ಹೋಯ್ತು. ಹ್ಮ್ ಹ್ಮ್ ಬೇಡ ಬೇಡ.
ಇದು ಯಾವುದೂ ನಿನಗೆ ಬೇಡ ಅಂತ ಆಯ್ತು.
ಹ್ಮ್ ಯಾವ್ದದು?
ಇನ್ನು ಒಂದುಂಟು, ಹರಿವಾಣದ ಮೇಲೆ ನಾಟ್ಯ,
ಅದು ನಡೆದು ಪ್ರಚಾರವಾಗಿ ಆಯ್ತು, ಕುಣಿದು ಆಯ್ತು, ಇನ್ನೆಂತಕ್ಕದು?
ಅದು ಬೇಡವಾ?
ಆಹಾ.
ಕೊಡಪಾನದ ಮೇಲೆ ನಾಟ್ಯ, ಅದು ಬೇಡ.
ಹ್ಮ್ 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 ಯಾವುದು?
ಇನ್ನು ಒಂದುಂಟು, ಈ ತಂಬಿಗೆ ಮೇಲೆ ನಾಟ್ಯ ಆದೀತ. ತಂಬಿಗೆ
ಅದ್ರ ಮೇಲೆ ನೀನೇ ಕುಡಿ, ನನಗೆ ಅದೆಲ್ಲ ಬೇಡ.
ನಾನು ಕುಡಿದ ತಂಬಿಗೆ ಹೀಗಾಗ್ತದೆ
ಹೊಸ್ತು ಹೊಸ್ತು ಯಾವ್ದಾದ್ರು ಹೇಳಿಕೊಡು.
ವಸ್ತು.
ಹೌದು.
ಇದು ಮಾಡಿದ್ರೆ ನೀ ಪ್ರಥಮ ಬರುವುದು ಹೌದು, ಅದು ಖಂಡಿತ ಹೌದು.
ಹೌದಾ?
ಹೌದು, ಈ ತಂಬಿಗೆ ಮೇಲೆ ಆಗಲಿ ಆಗಲಿ.
ಯಾವುದು? ಅದೆಲ್ಲ ಬೇಡ, ಹೊಸ್ತು ಹೇಳಿಕೊಡು ಬಾ.
ಇಬವದಲಿ ಮಾಲಿನಿಯ ತಡೆಗಳಿನ್ನು ಪುರುಷ ಪುಂಗವ ತಂತಿಗಮನನೇ, ಪುರುಷ ಪುಂಗವ ತಂತಿಗಮನನೇ ಮರೆತೆಯೇತಕ್ಕೆ ಎನ್ನನು ವರಿಸಿ ಬಾಳದೆ ದೂರವಾಗೈದೆಯೇ ಕೊರತೇನಿದೆ ವೀರನೇ.
ಮದನಚಂದ್ರ, ನಾನು ಬಂದಿದ್ದೇನೆ ನಿನ್ನ ಮಾಲಿನಿ. ಯಾಕೆ ಮುಖವನ್ನು ತಿರುಗಿಸಿಕೊಳ್ತೀಯಾ ಹೇಳು? ಒಮ್ಮೆ ಮದನಚಂದ್ರ ಎನ್ನುವುದಾಗಿ ಕರೆದಾಗ ನೂರು ಬಾರಿ ನನ್ನ ಜೊತೆಯಲ್ಲಿ ನನ್ನ ಬಳಿಯಲ್ಲಿ ಸುತ್ತಿ ಸುಳಿವಂತ ನೀನಿಂದ ಇವತ್ತು ಮೌನವಾಗಿ ಬಿಟ್ಟಿದ್ದೀಯಲ್ಲ. ನಾನು ಪ್ರೀತಿಸಿರುವಂತ ಮೊದಲ ಹೆಣ್ಣು ನೀನೆ, ಕೊನೆಯ ಹೆಣ್ಣು ನೀನೇ ಎನ್ನುವುದಾಗಿ ಮಾತು ಕೊಟ್ಟವ ನೀನಿದ್ದಿ. ಮಾತು ಮರೆತು ಹೋಯ್ತಾ ಹೇಗೆ? ಯಾಕೆ ನನ್ನ ಕುರಿತಾಗಿ ಹಿಂಜರಿಕೆ? ಏನಾಗಿದೆ ನಿನಗೆ? ಮಾತಾಡು.
ಏನೋ ಮದನ ಇದು, ಏನ್ ನಡೀತಾ ಇದೆ ಇಲ್ಲಿ?
ಏನ್ ಹೇಳೆ, ಏನಾಗ್ತಾ ಇದೆ ಇವಾಗ?
ನನಗೇನು ಗೊತ್ತಾಗ್ತಿಲ್ವಲ್ಲ. ಅಲ್ಲದೆ ಹೋದ್ರೆ ಈಗಷ್ಟೇ ನಾಟ್ಯ ಹೇಳಿಕೊಡುವುದಕ್ಕೆ ಪ್ರಾರಂಭಿಸಿದವ ನೀನು.
ಹ್ಮ್ ಹ್ಮ್
ಪ್ರಾರಂಭ ಮಾಡಿದ್ದಾದ್ರೆ ಎಲ್ಲಿಂದ?
ಹಾ,
ತಾ ಕಿಟ್ಟ ತಕ.
ಸರಿ ಕಿಟ್ಟ ಮಾಡ್ಲಿಕ್ಕೆ ಬಿಡ್ಲೇ ಇಲ್ಲ, ಅಷ್ಟೊತ್ತಿಗೆ ಬಂದು ಸತ್ತಾಯ್ತು ಅವಳು.
ಹೌದು, ಒಂದು ಹಾಡಿದಂತ ಮಾತಾದ್ರೂ ಏನು, ಮದನಚಂದ್ರ ಮದುವೆ ಆಗು ಹಾಗೆ ಹೀಗೆ ಹೇಳ್ತಾ ಇದ್ದಾಳಲ್ಲ, ಅವಳು ಯಾರು, ಅವಳ ಪರಿಚಯ ಉಂಟಾ, ಎಲ್ಲ ನನಗೆ ಗೊತ್ತಾಗ್ಬೇಕೀಗ.
ಹಾ ಹಾ ಅವಳ ಬಗ್ಗೆ ಹೇಳುವುದಾದ್ರೆ ಬಹಳಷ್ಟುಂಟು, ಹೇಳ್ತೇನೆ ಕೇಳು.
ಹಾ, ಏನು?
ನೋಡಿ ವಂದನ ಬೆಡಗಿಯ ಎತ್ತದಿಂದ ತೋಟದಿ ಕುತಕಿ ತೋಟದಿ ಕುತಾಗಿ ನೋಡಿ ವಂದನ ನೋಡಿ ವಂದನ ಬೆಡಗಿಯ ನೋಡಿ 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 ವಂದನ ಬೆಡಗಿಯ ಸ್ಮರರೂಪಯೇ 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 ಜೋಡಿಯಾಗುವ ಬಯಕೆಯ ಸ್ಮರರೂಪಯೇ ಸ್ಮರರೂಪಯೇ ಜೋಡಿಯಾಗುವ ಬಯಕೆಯ ಬಾಡಿದ ಮೈಮಾಟ ಬಾಡಿದ ಮೈಮಾಟ ಬಾಡಿದ ಮೈಮಾಟ ಬಾಡಿದ ಮೈಮಾಟ ಒಂಟೆಯ ನಡೆದಾಟ ಒಂಟೆಯ ನಡೆದಾಟ ಒಂಟೆಯ ನಡೆದಾಟ ಕೂಡಿದ ಅಪಹಾಸ್ಯವು ಕೂಡಿದ ಅಪಹಾಸ್ಯವು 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 ಬಾಡಿದ ಮೈಮಾಟ ಒಂಟೆಯ ನಡೆದಾಟ ಕೂಡಿದ ಅಪಹಾಸ್ಯವು ಕೂಡಿದ ಅಪಹಾಸ್ಯವು. ಬಾಡಿದ ಒಂಟೆ ನಡೆದಾಟ, ಒಂಟೆ ನಡೆದಾಟ, ಕೂಡಿದ ಅಪಹಾಸ್ಯವು, ಕೂಡಿದ ಅಪಹಾಸ್ಯವು, ಅಪಹಾಸ್ಯವು, ಅಪಹಾಸ್ಯವು.
ನೋಡು.
ನೋಡುವಂತಾದ ಬೆಡಗಿಯ ಸ್ಮರ ರೂಪಗೆ ಕೋಡಿಯೋನುವ ಬಯಕೆಯ.
ಯಾಕೆ ಮದನಚಂದ್ರ, ನಾನು ಸನಿಹಕ್ಕೆ ಬಂದದಿರ ದೂರ ದೂರ ಹೋಗುವುದಕ್ಕೆ ಕಾರಣ ಏನೆಂಬುದಾಗಿ ಬೇಕಲ್ಲ.
ಏನೇ?
ನನ್ನ.